100 days challenge ನ third day simple, effective and beginners friendly workout ಮಾಡೋಣ, ಆಯ್ತಾ? Hi guys, welcome back to VK Diaries.
I be top of rappers, say me I'm ooh yeah, ooh yeah. 이제 나 18 근데
ನಾನು ನಿಮ್ಮ ಕಿರಣ. ಇವತ್ತು 100 days challenge ನ ಥರ್ಡ್ ಡೇ. ಇವತ್ತು ನಾವು ಮಾಡೋದು full body workout, simple, effective and beginners friendly workout ಮಾಡೋಣ, ಆಯ್ತಾ? ಇವತ್ತು ಮಾಡೋ ವರ್ಕೌಟ್ ಎಲ್ಲ belly fat reduce ಆಗೋದಿಕ್ಕೆ, ಬಾಡಿ ಟೋನ್, ಎನರ್ಜಿ ಬೂಸ್ಟ್ ಆಗೋದಿಕ್ಕೆ ಹೆಲ್ಪ್ ಆಗುತ್ತೆ. Okay, 5 minutes warm up complete ಮಾಡೋಣ. First 1 minute jumping jacks, just warm ಅಪ್ಗೋಸ್ಕರ, workout ಅಲ್ಲ. 1 minute high knee. Push-up practice ಇರೋರು ನೆಲದ ಮೇಲೆ ಮಾಡಿ. ಬಿಗಿನಿಯರ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಪುಷಪ್ನ ಹೀಗೆ ಹೀಗೆ ಮಾಡಿ. ಬಿಗಿನಿಯರ್ಸ್ ಆಲ್ರೆಡಿ ಗೊತ್ತು ಪುಷಪ್ ಅನ್ನೋರು ಫ್ಲೋರ್ ಮೇಲೆ ಪುಷಪ್ ಮಾಡಿ. ನೀ ಪುಷಪ್ ಆದ್ರೂ ಮಾಡಿ, ಸ್ಟೈಲ್ ಪುಷಪ್ ಆದ್ರೂ ಮಾಡಿ.
ನೀವು ವರ್ಕೌಟ್ ಮಾಡ್ಬೇಕಾದ್ರೆ ಫುಡ್ ಲೈಟಾಗಿ ತಿಂದಿರಬೇಕು. ಲೈಟಾಗಿ ತಿಂದು 45 ಮಿನಿಟ್ಸ್ ಎಲ್ಲ 1 ಅವರ್ ಆದರೂ ಆಗಿರಬೇಕು, ಗ್ಯಾಪ್ ಆಗಿರಬೇಕು. ವೆಯ್ಟ್ ಲಾಸ್ ಮಾಡೋರು, ಫ್ಯಾಟ್ ಲಾಸ್ ಮಾಡೋರು ವರ್ಕೌಟ್ ಮಾರ್ನಿಂಗ್ ಟೈಮ್ ಮಾಡಿದ್ರೆ ತುಂಬ ಚಂದ ಇರ್ತದೆ. ನೀವು ವರ್ಕೌಟ್ ಮಾಡ್ಬೇಕಾದ್ರೆ slow movements and breathing focus ಮಾಡಬೇಕು. Small effort every day make big changes. Track your progress daily. ನಂದು ಬಾಡಿದು ಪಿಕ್ ತಗೊಳ್ತಾ ಇದ್ದೀನಿ. ನಾನು ಶೇರ್ ಮಾಡಿರ್ಲಿಲ್ಲ 2 ಡೇಸ್ ವರ್ಕೌಟ್ ಅಲ್ಲೂ. ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ನಾನು ಫಸ್ಟೇ ಸ್ಟಾರ್ಟ್ ಮಾಡಿದಾಗಿಂದನೂ ನಂದು ಬಾಡಿದು ಶೇಪ್ 100 ಡೇಸ್ ಆಫ್ಟರ್ ಹೀಗೆ ಚೇಂಜ್ ಆಗ್ಬೋದು ಅಂತ ಹೇಳಿ ಡೈಲಿ ಪಿಕ್ ತಗೊಳ್ತಾ ಇದ್ದೀನಿ. ವರ್ಕೌಟ್ಗಿಂತ ಮುಂಚೆ ತೆಗೆದು ಇಟ್ಕೊಳ್ತಾ ಇದ್ದೀನಿ. ಪಿಕ್ ಮೇಲೆ 1, 2, 3 ಅಂತೆಲ್ಲ ಹಾಕೊಳ್ತಾ ಇದ್ದೀನಿ. ನೀವು ಸಹ ಹಾಗೆ ಮಾಡ್ಬೋದು. ಯಾಕೆಂದ್ರೆ ಫಸ್ಟ್ ಡೇ ತೆಗ್ದಿರೋ ಪಿಕ್ನ 100 ಡೇಸ್ಗೆ ಕಂಪೇರ್ ಮಾಡಿದಾಗ ಗೊತ್ತಾಗುತ್ತೆ ನಮ್ದು ವರ್ಕೌಟ್ ಎಷ್ಟು ರಿಸಲ್ಟ್ ಬಂದಿದೆ ಅಂತ. Okay, remember, this journey not perfection, it's about consistency. Small habit create big transformation. Believe in yourself, trust the progress and never give up. Today actually ಹೇಳ್ಬೇಕು ಅಂದ್ರೆ ನಂಗೆ ತುಂಬಾ ಜ್ವರ ಬಂದಿತ್ತು, ತುಂಬಾ ಹೆಡ್ಡೇಕ್ ಬಂದಿತ್ತು. ಆದ್ರೂ ಗಿವ್ ಅಪ್ ಮಾಡಿಲ್ಲ, ವರ್ಕೌಟ್ ಮಾಡಿದೀನಿ. ಜ್ವರ ಗಿರ ಎಲ್ಲ ಆಚೆ ಹೋಗ್ಲಿ ಅಂತ ಹೇಳಿ ಇನ್ನ ವರ್ಕೌಟ್ ಮಾಡಿದೀನಿ. ಯಾಕೆಂದ್ರೆ 100 ಡೇಸ್ ಸ್ಟಾರ್ಟ್ ಮಾಡಿದೀನಿ, ಒಂದಿನ ಗ್ಯಾಪ್ ಕೊಟ್ರೆ ವೇಸ್ಟ್ ಆಗ್ಬಿಡುತ್ತೆ ಅಂತ ಹೇಳಿ ಊರವ್ರಿಗೆಲ್ಲ ಗೊತ್ತಾಗ ಹಂಗೆ 100 days challenge ಅಂತ ಹೇಳ್ಬಿಟ್ಟು ನಾನು ಸ್ಟಾಪ್ ಮಾಡ್ಬಿಟ್ರೆ ಅಲ್ಲ. ಅದಕ್ಕೆ ಜ್ವರ ಬಂದು ತಲೆನೋವು ಬಂದು ಅದು ನಾನು ಸ್ಟಾರ್ಟ್ ಮಾಡಿದ್ದೀನಿ ಇವತ್ತು. ಇವತ್ತು day 3 workout complete ಆಗಿದೆ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಥಿಂಕ್ ಮಾಡ್ತೀನಿ. ನೀವು ಸಹ ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ವರ್ಕೌಟ್ ಮಾಡ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನೀವು ಸಹ ಡೈಲಿ ವರ್ಕೌಟ್ ಸಹ ಮಾಡ್ತಾ ಇದ್ರು ಸಹ ಕಮೆಂಟ್ ಮಾಡಿ. ಇನ್ನ ತುಂಬಾ ವಿಡಿಯೋಸ್, ಬೇರೆ ಬೇರೆ ವಿಡಿಯೋಸ್ ಏನಾದ್ರು ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ನಂಗೆ ಈ ತರ ವಿಡಿಯೋಸ್ ಬೇಕು ಅಂತ ಹೇಳಿ ನಾನ್ ಮಾಡ್ತೀನಿ ವಿಡಿಯೋಸ್ನ. ನನ್ಗೆ ಸಪೋರ್ಟ್ ಮಾಡ್ಬೇಕು ಅಂದ್ರೆ ನನ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಆಫ್ಟರ್ ನನ್ನ ವಿಡಿಯೋಸ್ ಎಲ್ಲ ನಿಮ್ಗೆ ರೀಚ್ ಆಗ್ಬೇಕು ಅಂದ್ರೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಅಪ್ಲೋಡ್ ಮಾಡಿದ್ದ ಎಲ್ಲ ವಿಡಿಯೋಸ್ ನಿಮ್ಮ ನೋಟಿಫಿಕೇಶನ್ಗೆ ಬಂದು ರೀಚ್ ಆಗುತ್ತೆ. Thank you for watching. Bye bye. See you tomorrow.